ಹಾಯ್ ಹೆಲೋ ನಮಸ್ಕಾರ, welcome to my YouTube channel Suma Dini lifestyle official ಅಂತ. ಇವರು ನಮ್ಮ ಹಸ್ಬೆಂಡ್ ದಿನೇಶ್, ಇವರು ನನ್ನ ಮಗಳು ದೊಡ್ಡ ಮಗಳು ರಿತೀಕ್ಷಾ, ಚಿಕ್ಕ ಪಾಪು ಇನ್ನೂ ಮೂರು ತಿಂಗಳು, ಅದು ಇನ್ನೂ ಮಲಗಿದೆ, ಅದಕ್ಕೆ ಇನ್ನೂ ನೇಮ್ ಇಕ್ಕಿಲ್ಲ. ನಾನು ಇವತ್ತಿನ ವ್ಲಾಗ್ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಆಯ್ತಿದೀವಲ್ಲ
ಅದಕ್ಕಿಂತ ಮುಂಚೆ ಯಾರ್ಯಾರು ನಾನು ಫಸ್ಟ್ ಟೈಮ್ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಶೇರ್ ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ.
ಮೇಲ್ ಮೇಲೆ ಬನ್ನಿ
ಆವಾಗೆ ನಾವು ಹಾಕೋ ವೀಡಿಯೋಸ್ ಎಲ್ಲ ನಿಮ್ಗೆ ನೋಟಿಫಿಕೇಷನ್ ಆಗೋದು. ಪ್ಲೀಸ್ ನಮಗೂ ಸಪೋರ್ಟ್ ಮಾಡಿ. ಇವ ಬನ್ನಿ ವಿಡಿಯೋದೊಳಗಡೆ ಹೋಗೋಣ. ಆಯಿತು, ಏನು ವಿಡಿಯೋ ಅಂದರೆ, ಇವಳು ಕೇಳ್ತಾಯಿದ್ಲು ಏನಾದರೂ ನನಗೆ ಬೇಕು ಅಂತ, ಆಚೆ ಕಡೆ ತೊಗೊಬಂದು ಕೊಡಿ ಅಂತ.
ಬನ್ನಿ
ಆಚೆ ಕಡೆ ಬೇಡ, ಮಳೆ ಬೇರೆ ಬರ್ತಿದೆ, ಚಳಿ ಆಗ್ತಿದೆ, ನಾನೇ ಮನೆಯಲ್ಲಿ ಈರುಳ್ಳಿ ಪಕೋಡ ಮಾಡ್ಕೊಂಡಿದ್ದೀನಿ. ಅದೇ ಇವತ್ತಿನ ವ್ಲಾಗ್. ಬನ್ನಿ ಏನೇನು ಮಾಡ್ತೀನಿ ಇವತ್ತಿನ ವ್ಲಾಗಲ್ಲಿ ಅಂತ ತೋರಿಸ್ಕೊಂಡು ಬನ್ನಿ, ವಿಡಿಯೋಗೆ ಹೋಗೋಣ.
என்னவா கபடி சாலமா?
ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಚೆನ್ನಾಗಿ ಈ ಥರ ಬಿಡಿ ಬಿಡಿಯಾಗಿ ಮಾಡ್ಕೋಬೇಕು, ನೀರು ಬಿಟ್ಕೊಬಾರ್ದು, ಆ ಥರ ರೆಡಿ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ, ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಚಳಿಗೆ ಏನು ಮಾಡೋದು, ಮಳೆ ಬರ್ತಿದೆ, ಜಾಸ್ತಿ ಚಳಿ ಆಗ್ತಿದೆ, ಅದಕ್ಕೆ ಮನೆಯಲ್ಲೇ ಟ್ರೈ ಮಾಡೋಣ ಅಂತ ನಾನು ಪಕೋಡ ಮಾಡ್ತೀನಿ. ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊಳ್ರಿ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು ಈರುಳ್ಳಿ ಪಕೋಡ. ಸ್ವಲ್ಪ ಹಿಂಗೆ ಹಾಕ್ಕೋತೀನಿ ನಾನು. ಚೆನ್ನಾಗಿ ಕಲಿಸ್ಕೊಬೇಕು. ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ಧನಿಯಾ ಧನಿಯಾ ಇದ್ದರೆ ಕುಟ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಹಂಗೆ ಪುಡಿ ಹಾಕ್ಕೋತಾ ಇದ್ದೀನಿ. ಕಡಲೆ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಕಡಲೆ ಹಿಟ್ಟು ಚೆನ್ನಾಗಿ ಕಲಿಸ್ಕೊಬೇಕು, ನೀರು ಬಿಟ್ಕೊಬಾರ್ದು.
ಆಯ್ ನೀರು ಹಾಕಮ್ಮ.
ಚಿಲ್ಲಿ ಪೌಡ್ರ್ ಹಾಕೋತಿದ್ದೀನಿ.
Chilli powder.
ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಚಿಲ್ಲಿ ಪೌಡ್ರು. ಟೆನ್ ಹತ್ತು ರೂಪಾಯಿ ಪ್ಯಾಕೆಟ್ ತೊಗೊಬಂದು ಫುಲ್ ಅದನ್ನೆಲ್ಲ ಹಾಕೋತಾ ಇದ್ದೀನಿ.
ಸ್ವಲ್ಪ ಸಾಲ್ಟು, ಪೆಪ್ಪರ್,
ಸ್ವಲ್ಪ ಉಪ್ಪು,
ಉಪ್ಪು, ಕರಿಬೇವು ಸೊಪ್ಪು,
ಚಮಚ ಚಮಚ ಚಮ.
ಮ್ಯೂಟ್ ಮಾಡಿ ನಿಮಿಷ. ಚೆನ್ನಾಗಿ ಹಿಟ್ಟು ಈರು ಈರುಳ್ಳಿಗೆಲ್ಲ ಚೆನ್ನಾಗಿ ಮೆಟ್ಕೊಬೇಕು. ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ ಥರ ಇರಬೇಕು, ಗೊತ್ತಾಗುತ್ತೆ ನಿಮಗೆ. ಸ್ವಲ್ಪ ಸ್ವಲ್ಪ ಹಂಗೆ ನೀರು ಚಿಮುಕ್ಸ್ಕೊತಾ ಇರಬೇಕು. ಸ್ವಲ್ಪ ಹಂಗೆ ನೀರು ಸ್ವಲ್ಪ ಚಿಮುಕ್ಸ್ಕೊತಾ ಇರಬೇಕು, ಅವಾಗೇ ತಿನ್ನಕ್ಕೆ ಚೆನ್ನಾಗಿರೋದು ಕ್ರಿಸ್ಪಿಯಾಗಿ. ಇದು ರೆಡಿ ಮಾಡಬೇಕಾದ್ರೆ ನಾವು ಹಂಗೆ ಬಾಂಡಿ ಇಟ್ಬಿಟ್ಟು ಎಣ್ಣೆ ಹಂಗೆ ಕಾಯಿಸ್ಕೊಂಡ್ಬಿಡ್ಬೇಕು, ನೀರು ಬಿಟ್ಕೊಂಡ್ಬಿಡುತ್ತೆ. ಇದು ರೆಡಿ ಆಗಿದ ತಕ್ಷಣ ಹಂಗೆ ಬಿಟ್ಕೊಂಡು ಹೋಗ್ತಾ ಇರಬೇಕು. ಈ ಥರ ಇರಬೇಕು. ಇದು ಕರೆಕ್ಟಾಗಿದೆ. ಎಣ್ಣೆ ಕಾದಿದೆ. ಇವಾಗ ಎಣ್ಣೆ ಒಳಗಡೆ ಬಿಟ್ಟು ನೋಡೋಣ ಹೇಗೆ ಬರುತ್ತೆ ಅಂತ ನೋಡೋಣ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ನಾನಂತೂ. ಎಣ್ಣೆ ಕಾದಿದೆ, ಎಣ್ಣೆ ಕಾದಿದೆ.
ಈ ಕಡೆ ಟೀಗೆ ಹಾ ಟೀ ಮಾಡೋದಕ್ಕೆ ಹಾಲು ಇಕ್ಕಿದ್ದೀನಿ, ಹಾಲು ಕಾಯ್ತಾ ಇದೆ. ನೋಡಿ ಫ್ರೆಂಡ್ಸ್ ಹೆಂಗೆ ಬಂದಿದೆ ಕ್ರಿಸ್ಪಿ ಕ್ರಿಸ್ಪಿ ಪಕೋಡ. ಮನೆಯಲ್ಲೇ ಮಾಡಿದ್ದೀನಿ ನಾನೇ, ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಫ್ರೆಂಡ್ಸ್, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಸ್ವಲ್ಪ ನಮಗೂ. ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ, ನಮ್ಮನ್ನು ಸ್ವಲ್ಪ ಬೆನಿ ರೆಡಿ ಆಯಿತು ಫ್ರೆಂಡ್ಸ್. ಇನ್ನೇನಿದ್ರು ತಿನ್ನಬೇಕಷ್ಟೇ. ತುಂಬ ಕ್ರಿಸ್ಪಿ ಚೆನ್ನಾಗಿದೆ. ಬನ್ನಿ ಟೀ ಮಾಡಿಕೊಂಡು ಪಕೋಡ ತಿನ್ನೋಣ ಬನ್ನಿ ಫ್ರೆಂಡ್ಸ್. ಹಂಗೆ ಹಾಕೋದು ಹಿಂದೆಗಡೆ.
ಅಮ್ಮ ಬಾಣಮ್ಮ ಅಮ್ಮ ಅಮ್ಮ
ಕುಡಿಯಲ್ಲ ನಾನು ಆ್ಯಕ್ಚುಲಿ ಟೀ ಕುಡಿಯಲ್ಲ, ಕಾಫಿನೇ ಕುಡಿಯೋದು. ಟೀ ಕುಡಿದ್ರೆ ನಮಗೆ ಸ್ವಲ್ಪ ಪಿತ್ತ ಜಾಸ್ತಿ ಆಗುತ್ತೆ ಅಂತ ನಮ್ಮಲ್ಲಿ ಯಾರು ಟೀ ಕುಡಿಯಲ್ಲ, ನಾವು ಕಾಫಿ ಕುಡಿಯೋದು. ಹಸ್ಬೆಂಡ್ ಟೀ ಕಾಫಿ ಏನು ಕುಡಿಯಲ್ಲ, ಅದಕ್ಕೆ ಅವರು ಬ್ಲಾಕ್ ಟೀ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆಯಲ್ಲ?
Powered by இனி ஒவ்வொரு வீடும் K A G tiles வீடாகட்டும். Philips இரவில் சூரியன் உதிப்பதை பார்க்கிறோம். Co-presented by K P Namboodiris in association with Arogya Paal தயிர்.
ஆராய்ச்சியின்படி புகைப்பழக்கத்தை விட்டு இருபது நிமிடத்திற்கு பிறகு உங்களோட ரத்த அழுத்தம் இருபது ஐந்து குறைந்திடும்.
ನಮ್ಮ ಜೂಸು ನೋಡ್ತಾ ಇದೆ ಫ್ರೆಂಡ್ಸ್, ನನಗೆ ಕೊಟ್ಟಿಲ್ವೇ ಅಂತ ನಮ್ಮ ಜೂಸು ನೋಡ್ತಾ ಇದೆ.
சில நாட்கள்லேயே உங்களோட உடம்புல இருக்கிற நிக்கோட்டினோட அளவும் குறைஞ்சிடும்.
ತಿಂತೀಯಾ ಜೂಸು?
பன்னிரண்டு மாதங்கள்ல இதய நோயோட
ತಿಂತೀಯಾ? ನನಗೆ ಕೊಟ್ಟಿಲ್ಲ ಅಂತ ಅದು ನೋಡ್ತಾ ಇದೆ.
புகைப்பிடிப்பதால உங்களுக்கு இதய நோய் எப்ப வேணாலும் வரலாம். பீடி, சிகரெட் உங்க உயிரையே எடுக்கக்கூடியது. இன்றைய புகையிலையை விட்டு விடுங்கள். உதவிக்கு ஒன்று எட்டு பூஜ்ஜியம் பூஜ்ஜியம் ஒன்று ஒன்று இரண்டு மூன்று ஐந்து அரை அழைக்கவும்.
ಬಾ.
ஞாபகம் வந்துருச்சா? பயப்படாத, பாஸ் பண்ணிடலாம். ம், சரி வா, ரூமுக்கு போலாம்.
ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್.
இந்த மூணு நாள் எங்கடா போயிருந்த?
ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
அது வந்து ஃப்ரெண்டு கல்யாணம், அதுக்கு தாக்குற சொல்லிட்டு போன அறிவு கூட இல்லடா உனக்கு.
ಹ್ಞೂ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್. ಬಾಯ್.
ಬಾಯ್.
அதான் வந்துட்டால, ஏன் திட்டுறீங்க?
ராஜா, அவனுக்கு செல் மட்டும் ரொம்ப கெடுத்து வச்சிருக்க.